ಶ್ರೀ ಲಿಂಗಮ್ಮದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಇವರಿಂದ. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು, ಮಹಿಳಾ ಲಿಂಗೇಶ್ವರ ದೇವಸ್ಥಾನ, ಕಾಶಿಗಂಗಾ ಆಶ್ರಮ ಸಾಕಿನ್ ಇಟ್ನಾಳ್ ಇವರಿಗೆ ಸಿದ್ಲಿಂಗಪ್ಪ ಅಲಗೌಡ ಪಾಟೀಲ್ ಸಾಕಿನ್ ದೇವಪಟ್ಟಿ ಇವರಿಂದ, ಗ್ರಾಮದ ಹಿರಿಯರು. ಧನ್ಯವಾದಗಳು. ಪೂಜ್ಯ ಶ್ರೀ ರಾಮಾನಂದ ಮಹಾಸ್ವಾಮಿಗಳು, ಸಿದ್ದಾರೂಢ ಮಠ, ಸಾಕಿನ್ ಕುಸ್ಕಲ್, ಜಿಲ್ಲಾ ಧಾರವಾಡ ಇವರಿಗೆ ಪಾಟೀಲ್ ಸಾಕಿನ್ ದೇವಾಪಟ್ಟಿ, ಶ್ರೀ ನಿಂಗಮ್ಮದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಇವರಿಂದ ಮಾಲಾರ್ಪಣೆ. ಶರಣು ಶ್ರೀ ಸಿದ್ದಪ್ಪ ಸಂತರು ಸಾಕಿನ್ ದಂಡಾಪುರ ಇವರಿಗೆ ನಮ್ಮ ಸಂಜು ಪಡಾಯಿ, ಶ್ರೀ ನಿಂಗಮ್ಮದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಸಾಕಿನ್ ಕಟಕಪ್ಪ ಇವರಿಂದ ಮಾಲಾರ್ಪಣೆ. ಪರಮ ಪೂಜ್ಯ ಶ್ರೀ ಅಭಿನಯ ದರೇಶ್ವರ ಮಹಾಸ್ವಾಮಿಗಳು, ದರೇಶ್ವರ ಮಠ ಕಾಟಕಬಾವಿ ಇವರಿಗೆ AB Patil PKPS society ಕಾರ್ಯದರ್ಶಿಗಳು ಇವರಿಂದ. ಧನ್ಯವಾದಗಳು. ಅದೇ ರೀತಿ ಪರಮ ಪೂಜ್ಯ ಶ್ರೀ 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 ಶಂಕರಾನಂದ ಮಹಾಸ್ವಾಮಿಗಳು, ಶ್ಯಾಮಾನಂದ ಆಶ್ರಮ ಗೋಕಾಕ್ ಅವರಿಗೆ ಶಂಕರ್ ಅಶೋಕ್ ಹಳದಮಣಿ, ಶ್ರೀ ನಿಂಗಮ್ಮದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಇವರಿಂದ ಮಾಲಾರ್ಪಣೆ. ಧನ್ಯವಾದಗಳು. ಅದೇ ರೀತಿ ಮಾತೋಶ್ರೀ ಸುವರ್ಣತಾಯಿ ಹೊಸಮಠ್ ಜ್ಞಾನ ಮಂದಿರ ಸಾಕಿನ್ ಗೋಕಾಕ್ ಇವರಿಗೆ ತಾಯವ ನಿಂಗಪ್ಪ ಕುರ್ಬಿಟ್ ಸಾಕಿನ್ ಕಟಕಬಾವಿ ಇವರಿಂದ ಮಾಲಾರ್ಪಣೆ.
ಧನ್ಯವಾದಗಳು. 30ನೇ ದಿವಸದ ಮಾಲಾರ್ಪಣೆ ಕಾರ್ಯಕ್ರಮ ಮುಕ್ತಾಯ. ಇವು 30ನೇ ವೇದಾಂತ ಪರಿಷತ್ತದ ಒಂದು ಜಾತ್ರಾ ಮಹೋತ್ಸವ ಪ್ರವಚನ ಕಾರ್ಯಕ್ರಮ ಎರಡನೇ ದಿವಸದ ಅಧಿಕರಣವಾಗಿ ಇಟ್ಟುಕೊಂಡಂತ ವಿಷಯ ಭಗವತ್ ಚಿಂತನ. ಮೊದಲಿಗೆ ಶರಣು ಶ್ರೀ ಸಿದ್ದಪ್ಪ ಸಂತರು ಸಾಕಿನ್ ದಂಡಾಪುರ್ ಇವರಿಂದ ಜ್ಞಾನಾಮೃತ.
ಅದನ್ನ ಭಗವಂತನ ನಾಮವನ್ನ ಸ್ಮರಿಸುವುದು ಪದೇ ಪದೇ ಪದೇ, ಪುನಃ ಪುನಃ, ತಥಾ ಪುನಃ ಪುನಃ. ಏನು ಶಾಂತೋದಿತವು ಎಲ್ಲಿ ತನಕ ಅಂದ್ರೆ ಶಾಂತಿ ಉದಯ ಆಗುವ ತನಕ ಅದನ್ನು ಚಿಂತನಿಸಿ, ಅದನ್ನ ಭಗವಂತನ ನಾಮವನ್ನ ಚಿಂತಿಸುವ. ಏನ್ ಅದನ್ನು ಭಗವಂತನ ನಾಮವನ್ನು ಚಿಂತಿಸುವುದು ಸರಿ ಐತಿ, ಖರೆ. ಅದರಿಂದ ನಮಗ ಪಕ್ಕ ಖಾತ್ರಿ ಆಗುವಂಗ, ಹೌದು ಅನಿಸುವಂಗ, ವಿಶ್ವಾಸ ನಮ್ಮೊಳಗೆ ಮೂಡುವಂಗ, ಹೌದಪ್ಪ ಇದು ಕರೆ ಐತೆ ಅಂತ ನಾಲ್ಕು ಮಂದಿಗೆ ಎರಡು ಕೈ ಎತ್ತಿ ಮ್ಯಾಲ ಹೇಳುವಂಗ ಅದು ವಿಶ್ವಾಸಕ್ಕೆ ಬರ್ಬೇಕಲ್ಲ. ನಮಗೆ ವಿಶ್ವಾಸಕ್ಕೆ ಬರ್ಬೇಕಲ್ರಿ. ಈ ಕತ್ಲೆ ಐತಿಪ್ಪ, ಏ ತಮ್ಮ ಕತ್ಲೆ ಐತಿ, ಬೆಳಕ ಹಚ್ಚತ್ತೀರಿ ನೀವು. ಯಾಕಂತೀರಿ? ಬೆಳಕ ಹಚ್ಚಿರ ಕತ್ಲೆ ಹೋಗ್ತೈತೆ ಅಂತ ಪಕ್ಕ ವಿಶ್ವಾಸ ಐತಿ, ಹೌದಲ್ರಿ? ಬೆಳಕ ಹಚ್ಚಿರ ಕತ್ಲೆ ಹೋಗ್ತೈತೆ ಅಂತ ಪಕ್ಕ ವಿಶ್ವಾಸ ಐತಿ, ಗಟ್ಟಿ ಐತಿ, ನಮ್ಮ ನಿರ್ಧಾರದೊಳಗೆ ಗಟ್ಟಿ ಐತಿ, ನಮ್ಮ ಅನುಭವದೊಳಗೆ ಐತಿ ಅದು. ಅದಕ್ಕಾಗಿ ಹೇಳ್ತೀವಿ, ಈ ಕತ್ಲೆ ಐತಿ, ಬೆಳಕ ಹಚ್ಚು, ಏನಾಗ್ತೈತಿ? ಕತ್ಲೆ ಹೋಗಿ ಬಿಡ್ತೈತಿ. ಹಂಗ ಒಬ್ಬ ಮನುಷ್ಯ ಅಡ್ಡಾದಿಡ್ಡಿ ಜೀವನ ಮಾಡ್ತಾನ, ಒಬ್ಬ ಮನುಷ್ಯ ಅಪ್ರಾಮಾಣಿಕತನದಿಂದ ಜೀವನ ಮಾಡಕತ್ತಾನ, ಒಬ್ಬ ಮನುಷ್ಯ ಕಪಟ ಮೋಸ ವಂಚನೆ ಮಾಡಕತ್ತಾನ. ಅಂತವನ್ನ ಕರೆದ, ಬಾ ತಮ್ಮ ಇಲ್ಲಿ ಬಾ, ನೀನು ಈಗೇನು ಅಡ್ಡದಾರಿ ಹಿಡಿದು ಬದುಕಾಕತ್ತೀಯಲ್ಲ, ಬಂದಂತೆ ನಡೆಯದಿರು ಈಹದಲ್ಲಿ ಬಂದಂಗ ಬರ್ಸಾತಿಲ್ಲ, ಬಂದಂಗ ನಡೆಯಕತ್ತಿಲ್ಲ, ಇದೇನ್ ನಿನ್ನ ನಡವಳಿಕೆ ಐತಿ, ಇದನ್ನ ಸರಿ ಮಾಡೋ ತಾಕತ್ತು ಭಗವಂತನ ಚಿಂತನೆ ಒಳಗೈತಿ. ನೀ ಭಗವಂತನ ಚಿಂತನೆ ಮಾಡು, ಮಾಡಿದರೆ ನಿನ್ನ ವ್ಯಕ್ತಿತ್ವದೊಳಗ, ನಿನ್ನ ನಡೆ ನುಡಿ ಒಳಗ ಬದಲಾವಣೆ ಆಗ್ತೈತಿ, ನಡೆ ಶುದ್ಧ ಆಗ್ತೈತಿ, ನುಡಿ ಶುದ್ಧ ಆಗ್ತೈತಿ ಅಂತ ಹೇಳಾಕ ತಾಕತ್ ಬೇಕಲ್ಲ. ಈ ಮನ್ಯಾಗ ಮಗ ಮಾತು ಕೇಳೋಲ್ಲಪ್ಪ, ಅವ ಹಿರಿಯರನ್ನ ಕೊಡಿಸ್ತಾನ.
ಬೇಡ ಮತ್ತೇನಾರ ಮಾಡ್ತಾನ, ಮತ್ತೇನಾರ ಮಾಡ್ತಾನ. ಬೇರೆ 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 ವಿಧಾನಗಳನ್ನ ಅವ ಏನ್ ಮಾಡ್ತಾನೋ ಉಪಯೋಗ ಮಾಡ್ಕೊಳ್ತಾನ. ನನ್ನ ಮಗ ಸರಿ ಇಲ್ಲ, ಮಗ ಮಾತು ಕೇಳುವಲ್ಲ, ದುಶ್ಚಟಕ್ಕೆ ಗಂಟು ಬಿದ್ದಾನ, ದುರ್ವ್ಯವಹಾರ ಮಾಡಕತ್ತಾನ. ಈ ದುರ್ವ್ಯವಹಾರ ದುಶ್ಚಟ ನಾಶ ಮಾಡುವಂತ ತಾಕತ್ ಭಗವಂತನ ಚಿಂತನೆ ಒಳಗೈತಿ. ನನ್ನ ಮಗನ ಭಗವಂತನ ಚಿಂತನೆ ಒಳಗ ಅದನ್ನು ತೊಡಗಿಸಿದ್ರ, ಭಗವಂತನ ಚಿಂತನೆ ಮಾಡಕ್ ಹಚ್ಚಿರ ನನ್ನ ಮಗ ಬದಲಾಗ್ತಾನಂತ ಹೇಳಾಕ ತಾಕತ್ ಬೇಕಲ್ಲ. ವಿಶ್ವಾಸ ಬೇಕು ಬೇಡ್ರಿ ಮನೆಯಾಗ? ವಿಶ್ವಾಸ ಬೇಕಂತಂದ್ರ ಅದನ್ನ ಮೊದಲು ಅವ್ರು ಮಾಡ್ಬೇಕು, ಅದನ್ನ ಮಾಡಿರ್ಬೇಕು. ಅದನ್ನ ಏನ್ರಿ, ನಾವೊಬ್ಬರಿಗೆ ಅದನ್ನ ಹೇಳುವಾಗ ಅದನ್ನ ನಮ್ಮಿಂದ ಮೊದಲು ಅದನ್ನ ಮಾಡಿರ್ಬೇಕು, ನಮಗೆ ವಿಶ್ವಾಸ ಬಂದಿರ್ಬೇಕು. ವಿಶ್ವಾಸ ಬಂತಂತಂದ್ರ ಆಮೇಲೆ ಇನ್ನೊಬ್ಬರಿಗೆ ಹೇಳಿ ಅದನ್ನ ಮಾಡಾಕ ಹಚ್ಚಿ ಅವ್ರನ್ನ ಬದಲು ಮಾಡಾಕ ಬರ್ತೈತಿ. ಏನ್ ಬರ್ತೈತಿ. ಒಬ್ಬ ಕೊಲೆ ಮಾಡುವಂತ ವ್ಯಕ್ತಿ, ಗಮನಿಟ್ಟು ಕೇಳ್ರಿ ನನ್ನ ಮಾತು, ಒಬ್ಬ ಕೊಲೆ ಮಾಡಿ ಇನ್ನೊಬ್ಬರನ್ನ ಕೊಂದ, ಇನ್ನೊಬ್ಬರ ಕಣ್ಣಾಗಿನ ನೀರು ನೋಡಿ, ಇನ್ನೊಬ್ಬರ ಸಾಯುವುದು ನೋಡಿ ಸಂತೋಷ ಪಡುವಂತ ಒಬ್ಬ ಕೆಟ್ಟ ಮನುಷ್ಯ ವಾಲ್ಮೀಕಿ. ವಾಲ್ಮೀಕಿ ನೀವು ಸಾಕ್ತಿರಂತಂದ್ರ ಸಂತೋಷ ಪಡ್ತಿತ್ತವ. ಅವ್ರು ನರಳಿ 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 ಪ್ರಾಣ ಬಿಡುವುದು ಕಂಡು ಸಂತೋಷ ಪಡ್ತಿದ್ದ. ಅಷ್ಟು ಕಠೋರ ಕಠೋರ ಮನಸ್ಸದು, ಅಟ್ಟು ಗಲೀಜು, ಅಟ್ಟು ಕಲ್ಮಶ, ಅಟ್ಟು ಕೀಳುಮಟ್ಟದ್ದು ಮನಸ್ಸು. ಅಂತ ಮನುಷ್ಯ, ಅಷ್ಟು ಸುಮಾರಿದ್ದಂತ ಮನುಷ್ಯ ಏನ್ರಿ ಅವ ರಾಮ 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 ಈ ರಾಮನ ಸ್ಮರಣೆಯ ಚಿಂತನೆ ಒಳಗ ಏನ ಮುಳುಗಿದ ಯಾರೋ ಮಹರ್ಷಿ ವಾಲ್ಮೀಕಿ ಏನ ಮುಳುಗಿದ, ಅವನ ಜೀವನದೊಳಗ ಇಷ್ಟು ಅದ್ಭುತ ಬದಲಾವಣೆ ಆತ್ರಿ. ಒಂದಿನ ಜಳಕಕ್ಕೆ ಹೊಂಟಾನವ, ಜಳಕಕ್ ನದಿಗೆ ಜಳಕಕ್ಕೆ ಹೋಗುವಾಗ ಒಂದ ಎರಡು ಪಕ್ಷಿ ಕೂತಿದ್ದು ಗಿಡದ ಮೇಲೆ. ಗಿಡದ ಮೇಲೆ ಎರಡು ಪಕ್ಷಿ ಕುಂತಿದ್ದು. ಅವ ಬೇಟೆ ಆಡ ಒಬ್ಬ ಬ್ಯಾಡ ಬಂದ. ಬ್ಯಾಡ ಬಂದ ಆ ಒಂದು ಪಕ್ಷಿಗೆ ಆ ಬಾಣಿನಿಂದ ಹೊಡೆದ. ಹೊಡೆದಾಗ ಅದ್ರ ಜೊತೆ ಆಡ್ತಿತ್ಲ ಒಂದು ಪಕ್ಷಿ. ಅದು ಆ ಪಕ್ಷಿಗೆ ಬಾಣ ನಾಟಿ ಅದು ಕೆಳಗೆ ಬಿತ್ತು. ಕೆಳಗೆ ಬಿತ್ತಂದ್ರೆ ಇವು ಹೋಗೋ ದಾರಿ ಒಳಗಡೆ ಬಿತ್ತದು. ಆ ಇನ್ನೊಂದು ಪಕ್ಷಿಗೆ ಬಹಳ ಅಂದ್ರೆ ಬಹಳ ನೋವಾತು. ಆ ಪಕ್ಷಿ ಬಂದು ಅದ್ರ ಸುತ್ತ ಏನ್ರಿ ಅದು ಸಂತಾಪ ಮಾಡ್ಕೊಳಕೈತ್ತು. ಏನು ಬಾಣ ಚುಚ್ಚಿ ಕೆಳಗೆ ಬಿದ್ದಿತ್ತಲ್ಲ ಆ ಪಕ್ಷಿ, ಅದರ ಬಂದ ಅದ್ರ ಪಕ್ಕಕ್ಕೆ ಕುಂತ ಅದು ಬಹಳ ಸಂತಾಪ ಮಾಡ್ಕೊಳಕೈತಿ. ಅದು ಆ ಸಂತಾಪ ಮಾಡ್ಕೊಳ್ಳೋ ಪಕ್ಷಿನ ನೋಡಿದ ಯಾರ?
ವಾಲ್ಮೀಕಿ ಆ ನೋಡಿ ಆ ಕೈಯೊಳಗ ಬಾಣ ಏನು ನಾಟಿತ್ಲ ಪಕ್ಷಿಗೆ, ಅದನ್ನ ಕೈಯಾಗ ಹಿಡ್ಕೊಂಡ, ಹಿಂಗ್ ಕೈಯಾಗ ಹಿಡ್ಕೊಂಡ ಕ್ಷಣದೊಳಗನ ಆ ಪಕ್ಷಿಗೆ ಏನು ಬಾಣ ಬಿಟ್ಟಿದ್ಲ ಬ್ಯಾಡ, ಅವ ಬ್ಯಾಡ ಬಂದ. ಏನ್ರಿ, ಅವ ಬ್ಯಾಡ ಬಂದ. ಅವ ಹೇಳಿದ, ನೋಡ್ರಿ ಇದು ನನ್ನ ಪಕ್ಷಿ, ನಾ ಬೇಟೆ ಆಡಿದನು, ಇದು ನನಗ್ ಕೊಡ್ರಿ ಅಂದವ. ಅವ ಅಂದ, ಮಹರ್ಷಿ ವಾಲ್ಮೀಕಿ, ನಿನಗಿದನ್ನು ಕೊಂದ ತಿನ್ನಬೇಕಂತ ಮನಸ್ಸರ ಹೆಂಗ ಬಂತು? ಏನ್ ನಿನ್ನ ಹೊಲ ಕೇಳೈತೆ, ನಿನ್ನ ಮನೆ ಕೇಳೈತೆ, ನಿನ್ನ ಜೊತೆ ಏನು ಕಾದಾಟ ಮಾಡೈತೆ, ನಿನಗೇನ್ರ ತೊಂದರೆ ಮಾಡೈತೆ ಈ ಪಕ್ಷಿ? ಈ ಪಕ್ಷಿನ ಕೊಂದ ತಿನ್ನಬೇಕು ಅಂತ ನಿನಗ ಮನಸಾರ ಹೆಂಗ ಬಂತು ಅಂದವ. ಮಹರ್ಷಿ ವಾಲ್ಮೀಕಿ ಆ ಕೈಯೊಳಗ ಪಕ್ಷಿ ಹಿಡ್ಕೊಂಡ ಅದು ಮಾಡ್ಕೊಳ್ಳೋ ತ್ರಾಸು ನೋಡಿ ಮಹರ್ಷಿ ವಾಲ್ಮೀಕಿ ಕಣ್ಣಾಗ ಏನ್ರಿ ನೀರು ಬಂದು, ಮಹರ್ಷಿ ವಾಲ್ಮೀಕಿ ಕಣ್ಣಾಗ ನೀರು ಬಂದು. ಇನ್ನೊಬ್ಬರು ಸಾಯುವುದು ನೋಡಿ ಸಂತೋಷ ಪಡ್ತಿದ್ದ ವ್ಯಕ್ತಿ, ಇನ್ನೊಬ್ಬರು ಸಾಯುವುದು ನೋಡಿ ಸಂತೋಷ ಪಡುವಂತ ವ್ಯಕ್ತಿ ಒಂದು ಪಕ್ಷಿ ತ್ರಾಸದಿಂದ ನರಳಾಡೋದು ನೋಡಿ, ಕಿರುಚಾಡೋದು ನೋಡಿ ಕಣ್ಣಾಗ ನೀರು ಹಾಕ್ತಾನವ, ಕಣ್ಣಾಗ ನೀರು ಬರ್ತಾವ. ಅದು ಪರಿವರ್ತನೆ ಅವನು ಹೆಂಗ ಆಗ್ಯಾನ ಅಂದ್ರೆ, ಈಗ ಹೆಜ್ಜೆ ಇಡುವಾಗ ಏನ್ರಿ, ಒಂದು ಹೆಜ್ಜೆ ಇಡುವಾಗ ಕೆಳಗೆ ಇರಿವಿ ಇರ್ತಾವಲ್ಲ, ಇರಿವಿ, ಅದ್ರ ಮ್ಯಾಲ ತಪ್ಪಿ ಹೆಜ್ಜೆ ಇಟ್ರೆ ಅವಕ್ಕೆ ನೋವು ಆಗ್ತೈತೆ ಅನ್ನುವಂತ ಹೃದಯವಂತಿಕೆ, ಅಂತ ದಯೆ, ಅಂತ ಕರುಣೆ ತಯಾರು ಮಾಡುವ ಸಾಮರ್ಥ್ಯ ಅದರೊಳಗಿದ್ರ ಈ ಭಗವಂತನ ಚಿಂತನೆ ಒಳಗೈತಿ, ಭಗವಂತನ ಚಿಂತನೆ ಒಳಗೈತಿ. ನಮ್ಮ ಭಾರತ ದೇಶದೊಳಗ ಅತಿ ದೊಡ್ಡ ಸಂಶೋಧನೆ ಇದು. ಏನ್ರಿ, ಅತಿ ದೊಡ್ಡ ಸಂಶೋಧನೆ ಇದು. ಭಗವಂತನ ಚಿಂತನೆ ಯಾರ ಮಾಡ್ತಾರ ಏನ್ರಿ, ಭಗವಂತನ ಸ್ಮರಣೆ ಯಾರ ಮಾಡ್ತಾರ, ಭಗವಂತನ ಚಿಂತನೆ ಒಳಗ ತಮ್ಮ ಮನಸ್ಸನ್ನ ಯಾರ ಮಗ್ನಗೊಳಿಸುತ್ತಾರ, ಅವ್ರ ವ್ಯಕ್ತಿತ್ವದೊಳಗೆ ಬಹಳ ದೊಡ್ಡ ಪರಿವರ್ತನೆ ಆಗ್ತೈತಿ, ಬಹಳ ದೊಡ್ಡ ಬದಲಾವಣೆ ಆಗ್ತೈತಿ. ಏನ್ರಿ, ಇದು ಒಂದನೇ ನಂಬರ್ ಇದು ಸರಿ. ಆದ್ರೆ ಬಹಳ ದೊಡ್ಡ ಬದಲಾವಣೆ ಆಗಬೇಕು, ಪರಿವರ್ತನೆ ಆಗಬೇಕು, ಹೃದಯದೊಳಗೆ ದಯೆ, ಕ್ಷಮೆ, ಶಾಂತಿ, ಸಮಾಧಾನ ಇವೆಲ್ಲ ತಯಾರಾಗಬೇಕು, ನಮ್ಮ ಮನುಷ್ಯನೊಳಗೆ ಬಂದು ಇರಬೇಕು, ಉಳಿಬೇಕು ಅವು. ಹಂಗಾಗ್ಬೇಕಾದ್ರೆ ಏನು ಮಾಡಬೇಕು? ಭಗವಂತನ ಚಿಂತನೆ ಹೆಂಗ ಮಾಡಬೇಕು? ಹೆಂಗ ಮಾಡಬೇಕು? ಹೆಂಗ ಮಾಡ್ಬೇಕ್ರಿ?
ಅವು ಪುರಂದರದಾಸರಂತಾರ ನೋಡ್ರಿ, ಕೇಳಲಾರನು ಹರಿ ತಾಳಲಾರನು, ಕೇಳಲಾರನು ಹರಿ ತಾಳಲಾರನು, ತಾಳು ಮೇಳಗಳು ಇದ್ದು ಪ್ರೇಮವಿಲ್ಲದ ಘಾಣ. ಭಗವಂತನ ಭಜನ ಮಾಡಕತ್ತಾನ, ಭಗವಂತನ ಸ್ಮರಣೆ ಮಾಡಕತ್ತಾನ, ಭಗವಂತನ ಸ್ಮರಣೆ ಒಳಗ ತೊಡಗ್ಯಾನ, ಖರೆ ಒಳಗ ಪ್ರೇಮ ಇಲ್ಲ, ಪ್ರೇಮ ಇಲ್ಲ. ಪ್ರೇಮ ಇರಲಾರದ, ಪ್ರೇಮ ಒಳಗ ಇರಲಾರದ ನಾವು ಸಾಯಿ ತನಕ ಭಗವಂತನ ಚಿಂತನೆ ಮಾಡಿದರೂ ಆ ಭಗವಂತನ ಚಿಂತನೆ ನಮ್ಮ ಅಂತರಂಗ ಪರಿವರ್ತನೆ ಮಾಡೋದು ಇಲ್ಲ, ಮಾಡೋದಿಲ್ಲ, ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂತಂದ್ರ ಏನ್ರಿ, ಯಾಕೆ ಮಾಡೋದಿಲ್ಲ ಅಂದ್ರ ನಮ್ಮ ಮನುಷ್ಯನ ಮ್ಯಾಲೆ ಎದರ ಪರಿಣಾಮ ಆಕತಿ ಗೊತ್ತೈತಿ ನಿಮಗೆ? ನಮ್ಮ ಮನಸ್ಸಿನ ಮ್ಯಾಲೆ ಎದರ ಪರಿಣಾಮ ಆಕತಿ ಅಂದ್ರೆ ನಾವು ಎದರ ಮ್ಯಾಲೆ ಪ್ರೇಮ ಇಡ್ತೀವಲ್ಲ ಅದರ ಪ್ರೇಮ ಪರಿಣಾಮನ ಆಗ್ತೈತಿ. ಯಾವುದ್ರ ಮ್ಯಾಲೆ ನಾವು ಪ್ರೇಮ ಇಡ್ತೀವಿ ಅದರ ಪರಿಣಾಮನ ನಮ್ಮ ಮನುಷ್ಯನ ಮ್ಯಾಲೆ ಆಗ್ತೈತಿ, ಮತ್ತೊಂದರ ಪರಿಣಾಮ ಆಗುದಿಲ್ಲ. ಈ ಉದಾಹರಣೆಗಾಗಿ ಸಂತಿಗೆ ಹೋಗೇವಿ, ನಮ್ಮದು ಪ್ರೇಮ ಮಾವಿನ ಹಣ್ಣಿನ ಮ್ಯಾಲೆ ಐತಿ. ಇದ್ರ ಮೇಲೆ ಐತ್ರಿ? ಮಾವಿನ ಹಣ್ಣಿನ ಮೇಲೆ ಐತಿ. ನಾವು ಹೋಗುವಾಗ ದಾರಿ ಒಳಗ ಬಂದಾನ, ಸೇಬು ಹಣ್ಣು ಬಹಳ ಸಹಿ ಆಗ್ಯಾವಂತೀಗ, ರೇಟ್ ಕಡಿಮೆ ಆಗಿತ್ತಂತಾನ. ನಮ್ಮ ಮನಸ್ಸು ಆ ಕಡೆ ಹೋಗ, ಆ ಕಡೆ ಮನಸ್ಸು ಹರಿದಿಲ್ಲ ನಮ್ಮದು. ಒಬ್ಬ ಅಂತಾನ ಬಾಳೆಹಣ್ಣು ಬಾರಿ ಬಂದಾವಂತಾನ. ಇಲ್ಲ. ಒಬ್ಬ ಅಂತಾನ ದ್ರಾಕ್ಷಿ ಬಾಳ ಬಾರಿ ಅದಾವಂತಾನ. ಮನಸ್ಸು ಆ ಕಡೆ ಹರಿದಿಲ್ಲ ನಮ್ಮದು. ತಪ್ಪಿ ಒಬ್ಬ ಮಾವಿನ ಹಣ್ಣು ಅಂದ್ರ ಎಲ್ಲಿ ಅವ್ರಿಗೆ ಕೇಳ್ತಾನ. ನಮ್ಮ ಪ್ರೇಮ ಯಾವ್ದ್ರ ಮ್ಯಾಲೆ ಇರ್ತೈತಿ ಅದರ ಪರಿಣಾಮ ನಮಗಾಕೈತಿ. ನಮ್ಮ ಪ್ರೇಮ ಯಾವ್ದ್ರ ಮ್ಯಾಲೆ ಇರ್ತೈತಿ ಅದರ ಪರಿಣಾಮ ಆಗ್ತೈತಿ. ಏನ್ರಿ? ಪ್ರೇಮವಿಲ್ಲದ ಗಾನ, ಪ್ರೇಮ ಇಲ್ಲ ಏನ್ರಿ? ಪ್ರೇಮ ಇಲ್ಲ. ಆ ಭಗವಂತನ ಚಿಂತನೆಯಿಂದ ಏನು ಸಿಗಬೇಕಾಗಿರ್ತೈತಿ ಲಾಭ, ಲಾಭ, ಆ ಲಾಭ ಸಿಗುವುದಿಲ್ಲ. ನೆನಪಿಟ್ಟುಕೋಬೇಕು. ಪ್ರೇಮವಿನ ನಾಯಿ ಸಮಾಧಾನ. ಪ್ರೇಮ ಅವರಂತಾರ ನೋಡ್ರಿ ಬಸವಣ್ಣವರು ಏನಂತಾರ? ಒದೆಯುವ ಆವಿಂಗೆ, ಒದೆಯುವ ಆವಿಂಗೆ ಅಂದ್ರೆ ಆಕಳ. ಆಕಳ ಐತಿ ಮನೆಯೊಳಗ ಬಹಳ ಬಾರಿ 10 ಲೀಟರ್ ಹಾಲು ಕೊಡುವಂತ ಸಾಮರ್ಥ್ಯ ಎಲ್ಲೈತಿ?
8 ನಿಮಿಷ,
ಆಕಳಿಗೆ ಐತಿ.
5 ನಿಮಿಷ ಆಯ್ತು ಈಗ.
ಖರೆ ಆದ ಆಕಳ ಕರಾನು ಕರ್ಕೊಳ್ಳೋದಿಲ್ಲ, ಮತ್ತ ಅದು ಹಾಲು ಕೊಡುದಿಲ್ಲ, ಅದು ಒತ್ತಿತ್ತು.
ನಾವು ಟೈಮ್ ನೋಡೋದು.
ಗೊತ್ತಾಗತ್ತೈತ್ಲಿ? ಹಾಲು ಐತ್ರಿ ಆಕಳ ಮಲಿ ಒಳಗ 10 ಲೀಟರ್ ಹಾಲು ಕೊಡುವಂತ ಸಾಮರ್ಥ್ಯ ಐತಿ, ಖರೆ ಆದ ಕರಾನು ಕರ್ಕೊಳ್ಳೋದಿಲ್ಲ. ಏನ್ರಿ? ಕರಾನು ಕರ್ಕೊಳ್ಳೋದಿಲ್ಲ. ಹಾಲು ಹಿಂಡ್ಕೊಳ್ಳೋಕ್ ಹೋದ್ರ ಜಾಡಿಸಿ ಒದಿತೈತಿ. ಅಂದ್ರ ಪ್ರೇಮ ಇಲ್ಲ. ಪ್ರೇಮ ಇಲ್ಲ ಅಂದ್ರಂದ್ರ ಪ್ರಯೋಜನ ಇಲ್ಲ.
ಏನ್ರಿ? ಮೈಚ ಅನನ್ಯ ಯೋಗೇನ ಭಕ್ತಿ ಅವ್ಯಭಿಚಾರಿಣಿ ವಿವಿಕ್ತ ದೇಶ ಸೇವಿತುಂ ರತಿ ನಿರ್ಜನ ಸಂಸದಿ. ನಮಸ್ಕಾರ. ಬರ್ರಿ. ವಿವಿಕ್ತ ದೇಶ ಸೇವಿತ್ವಂ, ಹೆಂಗ ಭಗವಂತನ ಚಿಂತನೆ ಮಾಡಬೇಕು ಅಂತ ಹೇಳ್ತಾನ ಕೃಷ್ಣ ಪರಮಾತ್ಮ. ಭಗವಂತ ಚಿಂತನೆ ಅದು ಹೆಂಗಿರಬೇಕು ಅಂತ ಹೇಳ್ತಾನ. ಅನನ್ಯ ಯೋಗೇಣ, ಅನನ್ಯ ಯೋಗೇಣ ಅಂತಂದ್ರ ಬಿಟ್ಟು ಬಿಡ್ಲಾರ್ದಂಗಿರ್ಬೇಕದ, ನಿರಂತರ ಇರ್ಬೇಕು. ಈಗ ಕಿನಾಲ್ ಬಂದತಿ, ಈಗ ಪೈಪ್ಲೈನ್ ಚಲೋ ಮಾಡಿರಿ, ಮೋಟ್ರ್ ಕುಣಿಸಿ ನಮ್ಮ ಹೊಲದಾಗ ಬಂದ ಅದು ನೀರ್ ಬಿದ್ದು ಬೆಳೆಯೆಲ್ಲ ಹತ್ತು ಹಸರು ಆಗ್ಬೇಕಾದ್ರ ನೀರ್ ಹೆಂಗ್ ಹೋಗ್ಬೇಕದ? ಒಮ್ಮೆ ಚಲೋ ಆತ ನಿರಂತರ ನೀರ್ ಬರಾಕ್ ಶುರು ಆತು, ಅದು ಕಟ್ಟ ಆಗಬಾರ್ದು, ಬರಬೇಕು ಒಂದ್ ನಾಲ್ಕೈದು ತಾಸರ ಬರ್ಬೇಕು, ನಿರಂತರ ಬರ್ಬೇಕ್ರಿ. ಅದ್ರ ಪೈಪ್ಲೈನ್ದೊಳಗೆ ನೀರು ನಿರಂತರ ಬರ್ಬೇಕು. ನಿರಂತರ ಇತ್ತು ಅಂತಂದ್ರ ಹೊಲಕ್ಕೆ ಬಂದು ನೀರು ಬೀಳ್ತೈತಿ, ಹೊಲದಾಗಿನ ಬೆಳೆ ಹತ್ತು ಹಸರು ಆಗ್ತೈತಿ. ಅದು ಒಂದು ನಿಮಿಷ ನೀರು ಬರುದಾ, ಒಂದು ನಿಮಿಷ ಬಿಡುದಾ, ಒಂದು ನಿಮಿಷ ನೀರು ಬರುದಾ, ಒಂದು ನಿಮಿಷ ಬಿಡುದಾ, ಹಿಂಗ ಮಾಡಿತ್ತಂದ್ರ ನೀರ ಪೈಪ್ಲೈನ್ದೊಳಗ ಅದು ಬರುದಿಲ್ಲ, ಹೊಲಕ್ಕೆ ಬಂದು ಬೀಳುದಿಲ್ಲ, ನಮ್ಮ ಹೊಲ ಹಸರ ಆಗುದಿಲ್ಲ. ಅಂದ್ರೆ ಒಣಗಿದ್ದ ಚಿಗುರುದಿಲ್ಲ ಅಂತ, ಒಣಗಿದ್ದ ಚಿಗುರುದಿಲ್ಲ. ಅನನ್ಯ ಯೋಗೇನ ಅವ್ಯಭಿಚಾರಿಣಿ ಅಂತಂದ್ರ ಪ್ರೇಮಿಟ್ಟ ಮಾಡಬೇಕು. ಅದ್ರ ಮ್ಯಾಲ ಭಗವಂತನ ಮ್ಯಾಲ ಪ್ರೇಮಿಟ್ಟ ಮಾಡಬೇಕು. ಪರಮಾತ್ಮ ಅದಾನು ಏನ್ರಿ, ಭಗವಂತ ಅದಾನು, ಎಲ್ಲಾರೊಳಗದಾನು, ಎಲ್ಲಾ ಕಡೆ ಅವ ಅದಾನು, ಅವನ ಆಧಾರದೊಳಗೆ ಈ ಭಗವಂತ ಈ ಸಮಸ್ತ ಸೃಷ್ಟಿ ಕೆಲಸ ಮಾಡ್ತತಿ. ಹಿಂಗ ದೃಢ ಭಾವದಿಂದ ಕಟ್ಟಿ ನಿರ್ಧಾರದಿಂದ ಆ ಭಗವಂತನ ಚಿಂತನೆ ಮಾಡಬೇಕು, ಭಗವಂತನ ಚಿಂತನೆ ಮಾಡಬೇಕು. ತುಕಾಮಣಿ ವತ್ಸ ದೇನು ಏಕಿ ಚಿತ್ತಿ ತೈಸಿ ಮಾಜಿ ಏತಿ ಸಂಬಾಳಿತ ತುಕಾರಾಮ ಮಹಾರಾಜ್ ಹೇಳ್ತಾರೆ. ಆಕಳ ವತ್ಸ ಅಂತಂದ್ರ ಆಕಳ ಕರು, ದೇನು ಅಂತಂದ್ರ ಆಕಳ. ಆ ಆಕಳ ಮ್ಯಾಲ ಹೆಂಗ ಕರಿನ ಪ್ರೇಮ, ಕರುವಿನ ಮ್ಯಾಲ ಹೆಂಗ ಆಕಳ ಪ್ರೇಮ, ಅನನ್ಯ ಪ್ರೇಮ. ಆ ಮಗಲಾಗ ಅದು ಕಟ್ಟಿರ್ತಿರ್ಲಿಲ್ಲ ಕರ, ಒಂದ್ ಸ್ವಲ್ಪ ಪಕ್ಕಕ್ಕೆ ನೀವು ತಗೊಂಡು ಹೊಂಟ್ರಿ ಅಂದ್ರ ಆಕಳು ಒದರಾಕ ಶುರು ಮಾಡ್ತೈತಿ. ಒದರ್ತೈತಿ ಅದ, ಹೌದಲ್ರಿ? ಒದರ್ತೈತಿ ಆಕಳ, ಒದರ್ತೈತಿ ಅದು. ಅದನ್ನ ಮೇಯಾಕ ಹೋದಾಗ, ಅದನ್ನ ಮೇಸಾಕ ಕರ್ಕೊಂಡು ಹೋದಾಗ ಅದ್ರ ನೆನಪಾತಂತಂದ್ರ, ಅದು ತನ್ನ ಕರುವಿನ ನೆನಪಾತಂತಂದ್ರ ಬೇಕಾದಂತ ಹುಲ್ಲಿರಲ್ಲ. ಮತ್ತೆ ಹೇಳ್ತೇನೆ, ಅದು ಮರಳಾಗುದಿಲ್ಲ ಅದು ಕರ, ಆ ಆಕಳು ಅದು ಕರುವಿನ ಸಲುವಾಗಿ ಬಂದ ಬರ್ತೈತಿ ನಿರಂತರ. ಅದು ಮೇಯಾಕ ಹೋದ್ರು ಅದ್ರ ಮುಂದೆ ಬೇಕಾದಷ್ಟು ಹತ್ತು ಹಸರು ಹುಲ್ಲು ಇದ್ರು ಅದ್ರ ಪ್ರೇಮ ಎಲ್ಲ ಎದುರು ಎಲ್ಲಿ ಇರ್ತೈತಿ ಅಂತಂದ್ರ ಆ ಕರುವಿನ ಮ್ಯಾಲ ಇರ್ತೈತಿ.
ಇದಕ್ಕೆ ಅಖಂಡ ಅವಧಾನ ಅಂತಾರ. ಅಖಂಡ ಅವಧಾನ ಅಂತಂದ್ರ ನಾವು ಮಾಡುವಾಗ, ಮಾತಾಡುವಾಗ, ಕೇಳುವಾಗ, ನೋಡುವಾಗ, ಮಲಗುವಾಗ, ಹೇಳುವಾಗ, ಏಳುವಾಗ, ಪ್ರತಿಯೊಂದು ಕೆಲಸ ಮಾಡುವಾಗ ಭಗವಂತನ ಸ್ಮರಣೆ ಇಟ್ಟುಕೊಂಡ ಏನ್ರಿ ಈ ಕೆಲಸ ಮಾಡಬೇಕು. ಮಾರ್ಗಿಯ ಚಾಲತ ಉಗುಲೇನ ಚಾಲಾವೇ ವಾಚಿಸೆಮ್ಮನಾವೇ ರಾಮಕೃಷ್ಣ. ಏನ್ ದಾರಿ ನಡೆಯುವಾಗ ಪ್ರತಿಯೊಂದು ಸಮಯದೊಳಗ ಈ ಭಗವಂತನ ನಾಮ ಸ್ಮರಣೆ ಮಾಡಾಕ ಬರ್ತೈತಿ. ಖರೆ ನಮಗ ಅದ್ರ ಮ್ಯಾಲ ಯಾಕ ದೃಢ ವಿಶ್ವಾಸ, ಗಟ್ಟಿ ಮನಸ್ಸು ನಮ್ಮದು ಯಾಕ ನಿಲ್ವಾತಂದ್ರ, ಖರೆ ಖರೆ ನಾ ಹೇಳ್ತೀನಿ, ನಮ್ಮ ಪ್ರೇಮ ಎಲ್ಲ ಸಂಪತ್ತಿನ ಮ್ಯಾಲ ಐತಿ, ನಮ್ಮ ಪ್ರೇಮ ಎಲ್ಲ ಗಳಿಕೆ ಮ್ಯಾಲ ಐತಿ, ನಮ್ಮ ಪ್ರೇಮ ಎಲ್ಲ ಬಹಳ ಬೇಕು ಅನ್ನೋದ್ರ ಮ್ಯಾಲ ಐತಿ. ಹಿಂಗಾಗಿ ಕಾಟಾಚಾರಕ್ಕಾಗಿ ಏನ್ರಿ, ಕಾಟಾಚಾರಕ್ಕಾಗಿ ಮನಸ್ಸು ಇರಲಾರದ ಮನುಷ್ಯನಿಂದ ಭಗವಂತನ ಸ್ಮರಣೆ ಮಾಡುವುದರಿಂದ ನಮ್ಮ ಅಂತರಂಗ ಪರಿಶುದ್ಧ ಆಗುವುದೇ ಇಲ್ಲ. ಸ್ಪಷ್ಟ ಅದ, ಸ್ಪಷ್ಟ. ನಮಗ್ ಬೇಕಾದಂತ ಸವಲತ್ತುಗಳು ಸಿಗಬಹುದು, ಅನುಕೂಲಗಳು ಸಿಗಬಹುದು, ಖರೆ ಅಂತರಂಗ ಪರಿಶುದ್ಧ ಆಗಬೇಕಾದ್ರ, ಅಂತರಂಗ ಪವಿತ್ರ ಆಗಬೇಕಂದ್ರ ಅದಕ್ಕೆ ಬೇಕಾದಂತ ಮುಖ್ಯ ಸೂತ್ರ ಅಂದ್ರ ನಿಷ್ಕಾಮ ಭಾವ, ನಿರ್ಮಲ ಪ್ರೇಮ. ಇದಿದ್ರ ಆಗ್ತೈತಿ. ಇದನ್ನ ಬಿಟ್ಟು ಬ್ಯಾರೆ ಯಾವುದೇ ಇದಕ್ಕೆ ಉಪಾಯ ಇಲ್ಲ ಇಲ್ಲ. ನೀವು ಭಗವಂತ ನಾಮಸ್ಮರಣೆ ಮಾಡುವಾಗ ಒಂದು ಕಿರುಬಟ್ಟ ಮಟ್ಟೆ ಉದ್ಕಡಿ ತಗೊಂಡು ಬಂದ ದೇವರಿಗೆ ನಮಸ್ಕಾರ ಮಾಡಿ ಹಚ್ಚಿ ನೀವು ಆ ಒಂದು ಹೆಬ್ಬಟ್ಟು ಮಟ್ಟೆ ಬಂಗಾರ ಚಿನಿ ಬೇಡಕ್ ಶುರು ಮಾಡ್ರ ಅಂತಂದ್ರ ಅದಕ್ಕೆ ಪ್ರೇಮ ಅನ್ನಕ್ ಆಗ್ತೈತಿ. ಅದಕ್ಕೆ ಪ್ರೇಮ ಅನ್ನಕ್ ಆಗ್ತೈತಿನ್ರಿ? ಇದು ಇಂಥ ಪ್ರೇಮ ಎಂದರ ಭಗವಂತ ಒಪ್ಕೊಳ್ತಾನೇನ? ಇಂಥ ಪ್ರೇಮದಿಂದ ಎಂದರ ಅಂತಃಕರಣ ಶುದ್ಧ ಆಗ್ತೈತಿ. ಅಂತಃಕರಣ ಶುದ್ಧಿ ಇದರ ಅರ್ಥ ಸಂತೃಪ್ತಿ ಏನ್ರಿ? ಅಂತಃಕರಣ ಇದರದ ಅರ್ಥ ಸಮಾನತೆ, ಸಮತ್ವ, ಸಮತ್ವ ಅಂತ ಸಾಮರ್ಥ್ಯ ಬರ್ತೈತಿ ಇದು. ಇದರಿಂದ ಭಗವಂತನ ಚಿಂತನೆಯಿಂದ ಏನ್ರಿ? ಅದಕ್ಕ ಅಂದ್ರ ನೋಡ್ರಿ, ಪವಿತ್ರತೆಯನ್ನ ಹರಿಚಿಂತನೆ ಭೋಜನ. ಊಟ ಮಾಡುವಾಗ ಭಗವಂತನನ್ನು ಸ್ಮರಿಸಿ ಉಣ್ಣು. ಊಟ ಮಾಡುವಾಗ ಭಗವಂತನ ಚಿಂತನೆ ಮಾಡಿ ಉಣ್ಣು. ಆರಂಭಿಯ ಉಡಿ ಆದರೆ ಆಲೇ ನಾವು. ಪ್ರತಿಯೊಂದು ಕೆಲಸ ಮಾಡುವಾಗ ಭಗವಂತನ ಸ್ಮರಿಸಿ ಕೆಲಸ ಮಾಡು.
20 ನಿಮಿಷ ಆತು ಹೇಳಿ.
ಭಗವಂತನ ಸ್ಮರಿಸಿ ಕೆಲಸ ಮಾಡು.
ಬಂದ್ ಮಾಡ್ಸಿ. 3 ನಿಮಿಷ.
ಒಂದು ಸಣ್ಣದೊಂದು ನಿಮಗೊಂದು ಘಟನಾ ಹೇಳ್ತೇನೆ ನಾನು. ಏನ್ರಿ ಅದರ ಸಾಮರ್ಥ್ಯ ಹೆಂಗೈತಿ?
ಬರೀ 20 ನಿಮಿಷ ಆದ್ರೆ 3 ತಾಸು, 3 ತಾಸು ಆಕೈತೆ. ಒಬ್ರಿಗೆ 20 ನಿಮಿಷ.
ತುಕಾರಾಮ್ ಮಹಾರಾಜರು ಭಾವ ಎಷ್ಟು ಅದ್ಭುತ ನೋಡ್ರಿ. ತುಕಾರಾಮ್ ಮಹಾರಾಜರು ಪ್ರಾಣಿಯ ಏಕ ಬೀಜ ಮಂತ್ರ ಉಚ್ಚಾರ. ಒಂದು ಬೀಜ ಮಂತ್ರ ಐತಿ. ಮಂತ್ರ ಅಂತಂದ್ರ ಮರಣಾತಿಥಿ ತ್ರಾಯತೆ ಮಂತ್ರ. ಮನಸ್ಸನ್ನ ಪರಿವರ್ತನೆ ಮಾಡಿ ಬಿಡುವ ತಾಕತ್ತು ಅದರೊಳಗೆ ಐತ್ಲೆ ಅದು ಮಂತ್ರ. ಮನಸ್ಸು ಪರಿವರ್ತನೆ ಮಾಡೋ ಸಾಮರ್ಥ್ಯ ಅದರೊಳಗೆ ಇರ್ತೈತಿ ಮಂತ್ರ. ಮಂತ್ರ ಅಂದ್ರ ಮನಸ್ಸು ಪರಿಶುದ್ಧ ಮಾಡಿಬಿಡು ತಾಕತ್ತು ಮಂತ್ರ. ನೀರಂದ್ರೆ ಏನು? ಸಾಮಾನ್ಯ ನೀರಂದ್ರೆ ಏನ್ರಿ?
ನೀರಂದ್ರ ಅದು ತಂಪು ಮಾಡೋ ತಾಕತ್ತಿರ್ಬೇಕು, ನನ್ನ ಬಾಯಾರಿಕೆಯನ್ನು ಕಳೆಯೋ ತಾಕತ್ತಿರಬೇಕು, ನನ್ನ ಶರೀರದ ಮಾಲಿನ್ಯವನ್ನ ನಾಶ ಮಾಡೋ ತಾಕತ್ತಿರ್ಬೇಕು. ಇಷ್ಟೆಲ್ಲ ತಾಕತ್ತಿತ್ತಂದ್ರ ಅದು ನೀರು. ಇಲ್ರಿ ನಾವು ನೀರಾಗ ಅದು ರೀ, ಮತ್ತ ಹಿಂಗ್ಯಾಕ ತೇಕಾಕತ್ತಿ, ಮೈಯಾಗ ಬಂಗ್ರ್ಯಾಕ, ಅರಿವೆಲ್ಲ ಹೊಲಸ್ಯಾಕ? ನೀರಾಗಿದ್ದವನು ಮೈ ಹೊಲಸಿರುವುದಿಲ್ಲ, ನೀರಾಗಿದ್ದವನು ಬಾಯಾರಿಕೆ ಆಗಿರುವುದಿಲ್ಲ, ನೀರಾಗಿದ್ದವನು ಮೈ ಸುಡುವುದಿಲ್ಲ, ನೀರಾಗಿದ್ದವನು ಮೈ ಸುಡುವುದಿಲ್ಲ, ನೀರಾಗಿದ್ದವನ ಮೈ ಹೊಲಸಾಗುವುದಿಲ್ಲ, ನೀರಾಗಿದ್ದವನ ಮೈ ಕಾವಾಗುವುದಿಲ್ಲ, ನೀರಾಗಿದ್ದವನ ಮೈ ಬೆವರುವುದಿಲ್ಲ. ಭಗವಂತನ ನಾಮಸ್ಮರಣೆ ಒಳಗೆ ಯಾರ ಇರ್ತಾರ ಏನ್ರಿ? ಯಾರು ಇರ್ತಾರ ಅವರ ಜೀವನದೊಳಗೆ ಎಂತ ಅದ್ಭುತ ಎಂತ ಅದ್ಭುತ ನಡೀತೈತೆ ಅಂತಂದ್ರ ಅವ್ರು ಹೇಳ್ತಾರ, ಒಂದು ಮಾತು ಕೇಳ್ರಿ. ಒಬ್ಬ ಋಷಿ ಇದ್ದ. ಋಷಿ ಅಂತಂದ್ರ ಅದು ಶಾರೀರಿಕ ಲಕ್ಷಣ ಮತ್ತು ಉಡುಗೆ ತೊಡುಗೆಗಳ ಲಕ್ಷಣಕ್ಕೆ ಸಂಬಂಧಪಟ್ಟದ್ದಲ್ಲ ಅದು. ಋತ ಅಂತಂದ್ರ ಸತ್ಯ. ಋತಂಬರ ಪ್ರಾಜ್ಞೆ ಅಂತಂದು ಮಾತೈತಿ. ಋತಂಬರ ಅಂದ್ರ ಸತ್ಯವನ್ನು ಮಾತ್ರ ಗ್ರಹಿಸುವ ಬುದ್ಧಿ, ಸತ್ಯವನ್ನು ಮಾತ್ರ ಗ್ರಹಿಸುವ ಬುದ್ಧಿ. ಯಾವ್ದು ಅಸತ್ಯ ಇರ್ತೈತಿ ಅದನ್ನು ಗ್ರಹಿಸುವುದಿಲ್ಲ, ಅಂದ್ರೆ ಮಹತ್ವ ಕೊಡುವುದಿಲ್ಲ ಅದು. ಸತ್ಯವನ್ನು ಮಾತ್ರ ಗ್ರಹಿಸುವ ಬುದ್ಧಿಗೆ ಋತಂಬರ ಅಂದ್ರ ಸತ್ಯವನ್ನು ಮಾತ್ರ ತುಂಬಿಕೊಳ್ಳುವುದೈತಿ ಅದು. ಸತ್ಯವನ್ನು ಮಾತ್ರ ತುಂಬಿಕೊಳ್ಳುವ ಬುದ್ಧಿಗೆ ಋತಂಬರ. ಋತ ಅಂದ್ರ ಸತ್ಯ, ಸತ್ಯವನ್ನ ತಿಳಿದವ, ಸತ್ಯದ ಜೊತೆ ಇದ್ದವ, ಸತ್ಯದೊಳಗ ಬೆರೆತವ, ಇವರು ಋತಂಬರ ಅಂದ್ರ ಋಷಿ. ಋಷಿ ಇದ್ದ. ಆ ಋಷಿತ್ವ ಪ್ರಾಪ್ತಿಯಾಗುವುದು ಭಗವಂತನ ಚಿಂತನೆಯಿಂದ ಆಗ್ತೈತ್ರೆ. ನೆನಪಿಟ್ಕೊಡ್ರಿ, ಭಗವಂತನ ಚಿಂತನೆ ಅದ್ಭುತ ಶಕ್ತಿ ಇದು. ಇದನ್ನ ಎಲ್ಲರೂ ಮಾಡಬಹುದು. ಕಾಳವೇಳ ನಾಮ ಉಚ್ಚಾರತನ ದೋಣಿ ಪಕ್ಷ ಪಾಯಿ ಉತ್ತರತಿ. ಸಮಯ ಇಲ್ಲ, ಜಾತಿ ಇಲ್ಲ, ಯಾವುದೇ ನಿಯಮ ಇಲ್ಲ, ಹಂಗ ಹಿಂಗ ಕರಾರುಗಳಿಲ್ಲ, ಏನು ವಿಧಿವಿಧಾನಗಳಿಲ್ಲ, ನಿಬಂಧನೆಗಳಿಲ್ಲ. ಪ್ರತಿಯೊಬ್ಬರು ಮಾಡಬಹುದು, ಎಲ್ಲರಿಗೂ ಎಲ್ಲರೂ ಮಾಡಬಹುದು ಇದನ್ನು. ಭಗವಂತನ ಚಿಂತನೆ ಮಾಡಬಹುದು, ಭಗವಂತನ ಚಿಂತನೆ ಮಾಡಬಹುದು. ಅವ ಋಷಿ ಇದ್ದ, ಅವ ಒಂದು ನದಿ ದಂಡಿ ಮ್ಯಾಲ ಅವ ಕುಳಿತಿದ್ದ ಋಷಿ. ಒಬ್ಬ ಮಹಾರಾಜ ಅವ ತನ್ನ ಸೈನ್ಯ ತಗೊಂಡ ಒಂದು ರಾಜ್ಯದ ಮ್ಯಾಲ ಯುದ್ಧಕ್ಕೆ ಹೊಂಟಿದ್ದ. ಇಲ್ರೇ, ಒಂದು ರಾಜ್ಯದ ಮ್ಯಾಲ ಯುದ್ಧಕ್ಕೆ ಹೊಂಟಿದ್ದ. ಯಾರೋ ಒಬ್ಬರು ಹೇಳಿದ್ರು, ಅವ ನಾವು ಯುದ್ಧಕ್ಕೆ ಹೊಂಟೀವ್ರಿ, ಗೆಲ್ಲಬೇಕಂತ ಹೊಂಟೀವಿ.
ಅವರು ಅದನ್ನ ಮಾತಾಡತ್ತಾರೆ ನೋಡಿ.
ಅದಕ್ಕ ಈ ದಾರಿ ಒಳಗೆ ಹೋಗುವಾಗ ಮಹಾತ್ಮರದಾರ, ಏನೋ ಆಕಸ್ಮಿಕವಾಗಿ ನಮಗೆ ಸಿಕ್ಕಾರ.
ಇಲ್ಲ, ಅವರು ಅದನ್ನ ಮಾತಾಡತ್ತಾರೆ ನೋಡಿ.
ಹೋಗಿ ಇವ್ರ ದರ್ಶನ ತಗೊಂಡ್ರ ನಮ್ಮ ಏನು ಯುದ್ಧ ಮಾಡಕ್ ಹೊಂಟಿವಿಲ್ಲ, ಅದಕ್ಕ ಒಂದು ಶುಭ ಸಂಕೇತ ಇದು. ಆ ಯುದ್ಧಕ್ಕೆ ನಮಗೆ ಗೆಲುವು ಸಿಗಬಹುದು.
ಹಂಗ ಉಳ್ದಾರ ಕಡಿಮೆ ಹೇಳಕರೆ ಅವ್ನು ಹೆಚ್ಚು ಹೇಳಂದನ್ರಿ.
ಮತ್ತ ನೀವು ಹೋಗಿ ಅವ್ರದ್ದು ದರ್ಶನ ತಗೊಂಡ್ರಿ ಅಂತ ಒಬ್ರು ಹೇಳಿದ್ರು. ಬಂದ್ರು. ಬಂದ ಮಹಾರಾಜ ಹೇಳಿದ, ಮಹಾರಾಜ ಬಂದ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿದ. ಅವಾಗ ಶಾಂತ ಇದ್ದವರು. ನಮಸ್ಕಾರ ಮಾಡಿದ. ಆಗ ಹಿಂಗ್ರಿ ಮತ್ತ ಗುರುಗಳ, ನಾ ಯುದ್ಧಕ್ಕೆ ಹೊಂಟೀನಿ, ಮತ್ ನನಗ ಒಂದ್ ಸ್ವಲ್ಪ ಆಶೀರ್ವಾದ ಮಾಡ್ರಿ. ಏನಂತ ಮಾಡ್ಲಿ ಆಶೀರ್ವಾದ? ಏನಿಲ್ರಿ, ಅಲ್ಲಿ ಏನು ಯುದ್ಧಕ್ಕೆ ಹೊಂಟಿನ್ರಲ್ಲ ಅದ್ರೊಳಗೆ ಗೆಲುವಾಗಲಿ. ಗೆಲುವಾಗಲಿ ಅಂದ್ರೆ ಏನ? ಗೆಲುವಾಗಲಿ ಅಂದ್ರೆ ಏನ್ರಿ? ಆ ರಾಜ ಅದ ನಾವು ಸಾಯ್ಲಿ. ಕೇಳ್ರಿ ಇಲ್ಲಿ, ಆ ರಾಜ ಏನದ ನಾವು ಸಾಯ್ಲಿ, ಆ ರಾಜ್ಯ ಎಲ್ಲ ನನಗ ಆಗಲಿ, ಆ ರಾಜ್ಯ ಎಲ್ಲ ನನಗ, ಆ ರಾಜ ಅದ ನಾವು ಸಾಯ್ಲಿ, ಆ ರಾಜ್ಯ ಎಲ್ಲ ನನಗ ಆಗಲಿ, ಹಿಂಗ ಆಶೀರ್ವಾದ ಮಾಡ್ರಿ ಅಂದವ. ಅವ್ರು ಹೇಳ್ರು, ನೋಡು, ಒಬ್ಬನ ಕೊಲ್ಲಾಕ ಒಬ್ಬಂದ ನಿನಗ ಆಗಬೇಕಂತ ನಾ ಆಶೀರ್ವಾದ ಮಾಡಿನಂತಂದ್ರ ಅದು ಆಶೀರ್ವಾದ ಆಗುದಿಲ್ಲಪ್ಪ, ಅದು ಅನಾಚಾರ ಆಗ್ತೈತಿ. ಯಾವ ಋಷಿ, ಯಾವ ಸಂತ, ಯಾವ ಶರಣ, ಯಾವ ಅನುಭವಿ ಇನ್ನೊಬ್ಬರ ಮ್ಯಾಗ ಹಕ್ಕು ಚಲಾವಣೆ ಮಾಡಕ, ಇನ್ನೊಬ್ಬರ ಮ್ಯಾಲ ಅಧಿಕಾರ ನಡ್ಸಾಕ, ಇನ್ನೊಬ್ಬರದು ಕಿತ್ಕೊಂಡ ನಿಂದ ತಮ್ಮದು ಮಾಡ್ಕೊಳಕ ಯಾವ ಋಷಿ ಯಾವ ಶರಣ ಆಶೀರ್ವಾದ ಮಾಡೋದಿಲ್ಲ. ಆ ಹಂತ ಅಂತಃಕರಣದೊಳಗ ಹಂತ ಕೀಳು ಮಟ್ಟದ ವಿಚಾರ ಯಾವ ಋಷಿ ಒಳಗೂ ಇರುವುದಿಲ್ಲ. ಯಾಕಂತಂದ್ರ ಅವರ ಅಂತಃಕರಣ ಭಗವಂತನ ಚಿಂತನೆಯಿಂದ ಪವಿತ್ರ ಆಗಿರ್ತದೆ. ಏನ್ರಿ ಅವ್ರು ಏನ್ ಮಾಡ್ತಾರಂತಂದ್ರ ಭಗವಂತನ ಚಿಂತನೆ ಮಾಡಿದಂತ ಮಹಾತ್ಮರ ನಮ್ಮ ಒಳಗಿರುವಂತ ದೋಷ ಏನಿರ್ತಾವ, ನಮ್ಮ ಒಳಗಿರುವಂತ ದುರಾಶೆಗಳೇನಿರ್ತಾವ, ನಮ್ಮ ಒಳಗಿರುವಂತ ಅನಾಚಾರಗಳೇನಿರ್ತಾವ, ಅವುಗಳನ್ನು ಹೊಡೆದು ನಾಶ ಮಾಡುವಂತ ಸಾಮರ್ಥ್ಯ ಆ ಋಷಿಗಳ ಒಳಗ, ಸಂತರ ಒಳಗ, ಭಗವಂತನ ಚಿಂತನೆ ಮಾಡಿದ ಮಹಾತ್ಮರೊಳಗೆ ಇರ್ತೈತಿ. ಅವರ ಮುಖಾಂತರ ಆ ಮಾರ್ಗದರ್ಶನ ತಗೊಂಡು, ಉಪದೇಶ ತಗೊಂಡ ಈ ಭಗವಂತನ ಚಿಂತನೆ ಮಾಡುವುದರಿಂದ ಭಗವಂತ ಈ ನಮ್ಮ ಜೀವನ ಸಾರ್ಥಕ ಆಗ್ತೈತೆ ಅಂತ ಹೇಳಿ ಈ ನನ್ನ ಮಾತು, ನಾಲ್ಕು ಮಾತಿಗೆ ರಾಮಕೃಷ್ಣ ಹರಿ.